ನಮಸ್ಕಾರ, ನಾವು ಬದಾಮಿ ತಾಲೂಕು ಹಂಗರಗಿ ಗ್ರಾಮದವರು. ಈಗ ಒಂದೆರಡು ಮಾತು ಮಾತಾಡ್ಬೇಕಂತ ಮಾಡಿದ್ದೇನೆ. ಏನಂತಂದ್ರೆ, ನಮ್ಮ ಸವದತ್ತಿ ತಾಲೂಕು ಯಲ್ಲಮ್ಮನ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಎಲ್ಲರಲ್ಲಿ ಜನರಲ್ಲಿ ಇರ್ತದೆ. ಜಾತಿ ಭೇದ ಯಾವುದೂ ಇಲ್ಲ. ಅಂಥದ್ರೊಳಗೆ ಈಗ ನಮ್ಮ ಕಾಜಿ ಸಾಹೇಬರು ಒಂದು ನಮ್ಮ ರಾಜ್ಯದ ಮಟ್ಟದೊಳಗೆ ಒಂದು ಹೋರಾಟ ಮಾಡಿ ಯಲ್ಲಮ್ಮನ ದೇವಿಗೆ ಜನರಿಗೆ ಅನುಕೂಲ ಆಗಲಿ, ಬಸ್ಸು ಕಾರು ಮಾಡಲಿಕ್ಕೆ ಅವ್ರಿಗೆ ಆಗಂಗಿಲ್ಲ, ಬಡಬಗ್ಗರು ಎಲ್ಲರೂ ಬರಬೇಕಂತ ಕೂಡ ಯಲ್ಲಮ್ಮನ ಆಶೀರ್ವಾದ ತೊಗೊಳಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು ಭಕ್ತರಿಗೆ ಯಾವುದೂ ಗಾಡಿ ಹೋಗಲಿಕ್ಕೆ ಆಸ್ಪದ ಇಲ್ಲ. ಅದಕ್ಕೆ ರೈಲ್ವೆ ಆತಂದ್ರೆ ಬಡ ಜನರಿಗೆ, ಶ್ರೀಮಂತರಿಗೆ, ಎಲ್ಲ ಧರ್ಮದವ್ರಿಗೂ, ಎಲ್ಲ ಜಾತಿಯವರಿಗೂ ಎಲ್ಲರಿಗೂ ಅನುಕೂಲ ಆಗತ್ತೆ. ಅದಕ್ಕೆ ಈ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಕುತುಬುದ್ದೀನ್ ಖಾಜಿ ಸಾಹೇಬರು ಅವರು ಯಾವಾಗೋ M L A M P ಆಗ್ಬೇಕು ಅನ್ನೋ ಆಸೆ ಯಾವಾಗೂ ಇಲ್ಲ. ಆದರೆ ದೇಶದ ಬಗ್ಗೆ ಹೋರಾಟ ಮಾಡಬೇಕು, ದೇಶದ ನಾಯಕರಾಗಬೇಕು, ಜಾತಿ ಭೇದ ಮಾಡಬಾರ್ದು. ನಾ ಹಿಂದೂ ಮುಸಲ್ಮಾನ್ ಇದ್ದರೂ ಕೂಡ ಎಲ್ಲ ನಮ್ಮ ಮನೆದೇವರು ಯಲ್ಲಮ್ಮ ದೇವಿ ಎಲ್ಲರಿಗೂ ಒಪ್ಪ್ಯಾಳ, ಎಲ್ಲರಿಗೂ ಅಚ್ಚುಮೆಚ್ಚಿ ಮೆಚ್ಚಿನ ಒಂದು ರೀತಿಯಿಂದ ನೋಡ್ಕೊಂತಾಳಾಕಿ. ಯಾವುದೂ ಸಮಾಜ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ. ಎಲ್ಲ M L A M P ಕೂಡ ಕೂಡ ಅಡ್ಡಾಡ್ರ ಅವರು. ಯಾರು? ಕುತುಬುದ್ದೀನ್ ಕಾಜಿ ಸಾಹೇಬ್ರು ಅಂದ್ರೆ. ಇನ್ನು ಇಂಥ ಸಮಾಜದೊಳಗೆ ಕುತುಬುದ್ದೀನ್ ಕಾಜಿ ಸಾಹೇಬರು ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗೆ ಯಾರೂ ಇಂಥವ್ರು ಹುಟ್ಟಂಗಿಲ್ಲ ಇನ್ನು. ಆದ್ರೆ ಅದು ಎಲ್ಲೇ ಸ್ವಂತ ಊರಂತ ಒಂದು ಸಣ್ಣ ಕಾಜಿ ಬೂದಾಳ ಅಂತ ತಿಳ್ಕೊಂಡ ಬದಾಮಿ ತಾಲೂಕಿನ ಗುಳೇಗುಡ್ಡ ತಾಲೂಕು ಆಗೈತಿ ಈಗ. ಆ ತಾಲೂಕಿನೊಳಗೆ ಜನಿಸ್ಯಾರ ಅವರು. ಎಲ್ಲ ತರಗತಿ ಬಡವರು ಬಗ್ಗರು, ಅವ್ರು ಶ್ರೀಮಂತರು ಅದಾರ, ಬಡವ್ರ ಬಗ್ಗೆ ಅನುಕಂಪನು ತೋರಿಸ್ತಾರ. ಎಸ್ ಬಂಗಾರಪ್ಪ ಸಾಹೇಬ್ರು ಕೂಡ ಅಡ್ಡಾಡ್ಯಾರ. ಎಲ್ಲ ನಮ್ಮ ಕರ್ನಾಟಕದಾಗ ಎಷ್ಟು ಮಂದಿ ಉತ್ತರ ಕರ್ನಾಟಕದಾಗ ಮಿನಿಸ್ಟರ್ ಅದಾರ, ಎಲ್ಲರೂ ಅವ್ರಿಗೆ ಸಂಪರ್ಕ ಐತಿ. ಅವ್ರು ಏನಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ನಾವು ಎಲ್ಲ ನೋಡಿದ್ರಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಯಲ್ಲಮ್ಮನ ಗುಡ್ಡ, ಸವದತ್ತಿ ಯಲ್ಲಮ್ಮನ ಗುಡ್ಡ ಎಲ್ಲರಿಗೂ ಬಾಯ್ಪಾಠ ಆಗೈತಿ. ಅದಕ್ಕೆ ಇದನ್ನು ಜನರಿಗೆ ಹೋರಾಟ ನಾವು ಮಾಡಿದ್ವಿ ಅಂದ್ರೆ ಎಲ್ಲರಿಗೂ ಹೋಗಕ್ಕೆ ಅವಕಾಶ ಆಕತಿ. ಬರೀ ಎಲ್ಲರೂ ಎಮ್ ಎಲ್ ಎ ಎಂ ಪಿಗಳು ತಮ್ಮ ಕೆಲಸ ಮಾಡ್ತಾರ, ಅದನ್ನು ಮಾಡ್ತಾರ, ಇದನ್ನು ಮಾಡ್ತಾರ, ಬ್ಯಾಡ ಅನ್ನಂಗಿಲ್ಲ, ಮಾಡಲಿ. ಅದು ಇದನ್ನೊಂದು ಯಾಕೆ ಮಾಡಂಗಿಲ್ಲ ಅಂತ ತಿಳ್ಕೊಂಡು ಅವರು ಹೋರಾಟ ನನ್ನ ಪ್ರಾಣ ಹೋಗಲಿ ಅಂತ ತಿಳ್ಕೊಂಡ್ರೆ ಇವತ್ತಿನ ಮಿತಿಗೆ ನಾ ಯಾವ ಸಮಾಜ ಹಿಡಿದು ಬಿಡೋದಿಲ್ಲ, ಯಾ ಯಾವ್ದು ಯಾವಾಗಿಯೂ ಮಾಡಿಲ್ಲ ನಾನು. ಇವತ್ತಿಗೂ ಕೂಡ ಸಿದ್ದು ನಾಮಗೌಡರು ಬಂತು, ಚಿಮ್ಮಗಡ ಸಾಹೇಬರು ಬಂತು, ನಂಜಯ್ಯ ಸ್ವಾಮಿಗಳು ಬಂತು, ಇಡೀ ನಮ್ಮ ಕರ್ನಾಟಕದ ಎಸ್ ಎಸ್ ಬಂಗಾರಪ್ಪನವ್ರ ಶಿಷ್ಯರವರು ಒಂದನೇದು. ಎರಡನೇದು ಏನಪ್ಪ, ಅವ್ರು ಯಾರೂ ಈಗ ಎಸ್ ಬಂಗಾರಪ್ಪ ಸಾಹೇಬರು ಇಲ್ಲ ಅಂತಂದ್ರೂ ಅವರಷ್ಟು ಪವರ್ ಇವ್ರು ಇಟ್ಕೊಂಡ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗೆ. ಅದಕ್ಕೆ ನಾವು ಅವ್ರು ಯಾವ ರೀತಿಯಾಗಿ ಎಲ್ಲಿ ಹೋಗ್ತಾರ ಅಲ್ಲಿ ನಮ್ಮ ಸ್ವ ಸಂತೋಷದಿಂದ ದವಸ ಧಾನ್ಯಗಳನ್ನ ಕೊಟ್ಟು ಎಲ್ಲ ಏನು ಬೇಕಲ್ಲಿ ದನ ಎಲ್ಲ ಧನ ಸಂಪತ್ತು ಎಲ್ಲ ನಾವು ಕೈಲಿ ಖರ್ಚು ಮಾಡಿ ಅವರಿಗೆ ನಾವು ಹೋಪ್ ಮಾಡ್ತೀವಿ ಅಂತ ತಿಳ್ಕೊಂಡ್ಕಾಟ ಇದನ್ನು ಅಗದಿ ಹೃತ್ಪೂರ್ವಕ ಧನ್ಯವಾದಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಜನರಿಗೆ ತಿಳಿಸ್ತೀವಿ. ಇದನ್ನು ಕರ್ನಾಟಕದ ಜನರು ಎಲ್ಲರೂ ಎಚ್ಚರ ಆಗ್ಬೇಕು. ಯಾಕಂತಂದ್ರೆ ಕುತುಬುದ್ದೀನ್ ಸಾಹೇಬರು ಸಾಹೇಬರು ಒಂದು ಎಂ ಪಿ ಆಗಿಲ್ಲ, ಎಮ್ ಎಲ್ ಎ ಆಗಿಲ್ಲ, ನಾ ಏನು ರಾಜ ಆಗಿಲ್ಲ ಅಂತ ಅವರು ಏನೂ ಹೇಳ್ಕೊಳಂಗಿಲ್ಲ. ಎಷ್ಟು ಮಂದಿ ಅಂತಲ್ಲಿ ವಿದ್ಯೆ ಐತಿ ನಮ್ಮ ರಾಜ್ಯದೊಳಗೆ, ರಾಜರು ಯಾರದಾರ, ಮಂತ್ರಿಗಳು ಯಾರು, ಅವರಷ್ಟು ವಿದ್ಯೆ ಅವ್ರಂತಲ್ಲಿ ತುಂಬ್ಕೊಂಡ್ಬಿಟ್ಟೈತಿ. ಆದ್ರೆ ಅವ್ರನ್ನ ಒಬ್ಬರು ಯಾರು ಮುಟ್ಟಕ್ಕಾಗಂಗಿಲ್ಲ ಅಂತ ಒಂದು ಶಪಥ ಮಾಡ್ಯಾರ ಅವ್ರು.
ನಾವೆಲ್ಲ ನಾವೆಲ್ಲ ಹಿಂದಿದ್ವಿ.
ನಾವೆಲ್ಲ ಹಿಂದಿದ್ವಿ. ಜನದಟ್ಟಣೆ ಇರೋ ಹೊತ್ನ್ಯಾಗ ಯಾರು ಇಲ್ಲ. ರಾಜ್ಕುಮಾರ್ ಒಂದು ಹಾಡು ಹಾಡೋಣ, ಜನರ ಹಿಂದೆ ನಾ ಮನ ಹಿಂದೆ ಅಂತ ಹೇಳೋಣ. ಅದಕ್ಕೆ ಯಾವ ರೀತಿ ರಾಜ್ಕುಮಾರ್ ಜನದಟ್ಟಣೆ ಗಳಿಸ್ಯಾರ, ಹಂಗೆ ನಮ್ಮ ಬದಾಮಿ ತಾಲೂಕಿನೊಳಗೆ, ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಎಂಟು ತಾಲೂಕಿನೊಳಗೆ ರೆಕಾರ್ಡ್ ಐತಿ ಇವ್ರದ್ದು. ಒಂದೇ ತರಗತಿ ಒಳಗಲ್ಲ, ರಾಜಕೀಯ ತಗೋರಿ, ದೇವರಿಗೆ ದಾನ ಮಾಡೋದು ತಗೋರಿ, ಒಂದು ಲಗ್ನಕ್ಕೆ ಏನಾರ ಕೊಡೋದಾಗಲಿ ಯಾವುದೂ ಹಿಂದೇಟ್ ಹಾಕೋದಿಲ್ಲ. ಎಮ್ ಎಲ್ ಎಗಳು ಇಷ್ಟೆಲ್ಲ ಇದ್ದೂ ಕೂಡ ಹಿಂದೇಟ್ ಹಾಕ್ತಾರೆ, ನಾಳೆಗೆ ಬಾ ಇವತ್ತು ಬಾ ಅಂತ. ಇವ್ರು ಹಂಗಲ್ಲ, ಅವ್ರ ತಂದೆ ತಾಯಿ ಮಾಡಿದಂಥ ಆಸ್ತಿ ಒಳಗೆ ಇದೇನಪ್ಪ ಇದೊಂದು ಸಲ ಭೂಲೋಕದಾಗ ಬಂದು ಹೊಳೆ ಪುನರಪ ಜನ್ಮಿಲ್ಲ, ಎಲ್ಲ ದೇವರಿಗೂ ನನ್ನ ಕೈಲಿ ಸಾಧ್ಯ ಅಷ್ಟು ಕೊಡ್ತೀನಿ ಅಂತ ತಿಳ್ಕೊಂಡು ನಮ್ಮ ಸಾಹೇಬರು ಎಲ್ಲ ಥರದಿಂದ ಅನುಕೂಲ ಮಾಡ್ಯಾರ. ಅದಕ್ಕೆ ನೀವು ಜನರು, ನಮ್ಮ ಕರ್ನಾಟಕ ರಾಜ್ಯದ ಜನರು ನವಲಗುಂದ, ನರಗುಂದ, ಗದಗ ಜಿಲ್ಲಾದಲ್ಲಿ ಸಾಕಷ್ಟು ಎಲ್ಲಮ್ಮನ ಪವಾಡಗಳನ್ನ ಅಲ್ಲಿ ಅದಾವು, ಹೆಚ್ಚು ಎಲ್ಲ ಕಡೆ ಐತಿ, ಇಲ್ಲೇ ಇಲ್ಲೇ ಐತಿ. ಎಲ್ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡೋದು ಅಷ್ಟೇ ಅಲ್ರಿ, ಎಲ್ಲಿ ಬೇಕಲ್ಲಿ ಗಂಟು ಕಟ್ಕೊಂಡು ದುಡ್ಡು ಕಟ್ಕೊಂಡು ಕಾಟ ಅವ್ರ ಹಿಂಬಲ ಅಡ್ಡಾಡುವಂಥ ಶಕ್ತಿ ನಮಗೂ ಕೊಟ್ಟಂತ ದೇವರು.
ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ.
ಅದಕ್ಕೆ ಜನರು ಎಚ್ಚರ ರೀ. ರೈಲ್ವೆ ಆತಂತಂದ್ರೆ ಬಡಬಗ್ಗರು ಹೊಕ್ಕರ, ಕುಂಟ್ರು ಹೊಕ್ಕರ, ಕುಂಟ್ರು ಹೊಕ್ಕರ, ಎಲ್ಲರೂ ಹೊಕ್ಕರ. ಭಾಳ ಶ್ರೀಮಂತ ಏನು ಮಾಡಪ್ಪ ಅವ್ರ ಸಾಹೇಬ್ರಲ್ಲಿ ಏನೈತಿ ವಿನಂತಿ ಅಂದ್ರೆ, ಬಡಬಗ್ಗರು ಹೋಗೋದು ಭಾಳ ಕಠಿಣ ಐತಿ, ಶ್ರೀಮಂತರ ಹೈಪಾಯಿ ಹೋಗ್ತಾರ, ಇವ್ರನ್ನ ಯಾಕೆ ನಾವು ಬಿಟ್ಟು ಹೋಗ್ಬೇಕು? ನಿಜವಾದ ಭಕ್ತರು ಎಲ್ಲಾರ ಅಂತಂದ್ರೆ ಬಡವ್ರು ಅಂತಲೇ ಐತಿ ದೇವರು. ಅದಕ್ಕೆ ಅವರು ಬರಲಿ, ಇವರು ಬರಲಿ, ಅವರು ಶ್ರೀಮಂತರಾಗಲಿ, ಎಲ್ಲ ಮಗ ಅವ್ರ ಸಾಹೇಬ್ರ ಜನರ ಪರವಾಗಿ ಬೇಡ್ಕೊಂಡು ಸಾಹೇಬರಿಗೆ ಆಯುಷ್ಯ ಅವರಿಗೆ ಕೊಟ್ಟು ಎಲ್ಲ ನಾವೀಗ ಮಾಡ್ಬೇಕಾದ್ರೆ ಸನ್ಮಾನ ಮಾಡಿ ಬಾಗಲಕೋಟೆ ಜಿಲ್ಲೆಯೊಳಗೆ ಬಂದವ್ರಿಗೆ ಎಲ್ಲರ ನಾವು ಹಂಗೆ ಟಿ ವಿ ಮುಖಾಂತರ ಕರೆಸಿ, ಟಿ ವಿ ನೈನ್ ಕರೆಸಿ ಹಂಗೆ ನಾವು ಪಬ್ಲಿಕ್ ಮಾಡಿಲ್ಲ, ಇದರ ಮುಖಾಂತರ ನಾವು ಪಬ್ಲಿಕ್ ಮಾಡಿ ಅವ್ರ ಜನದಟ್ಟು ಎಲ್ಲರದಾಗ ಐತೆ ಅವ್ರ ಕಡೆ.
ಸನ್ಮಾನ ಮಾಡಿ.
ಅದಕ್ಕೆ ದಯವಿಟ್ಟು ಎಲ್ಲರೂ ನಮ್ಮ ಗ್ರಾಮದ ಜನರು ಆತು, ನಮ್ಮ ಜಿಲ್ಲೆ ಜನರಾತು, ತಾಲೂಕಿನ ಜನರು, ರಾಜ್ಯದವರು ಎಲ್ಲರೂ ಕೂಡಿಕೊಂಡು ನಮ್ಮ ಖಾತ್ರಿ ನಮ್ಮ ಈ ಕುತುಬುದ್ದೀನ್ ಖಾಜಿ ಸಾಹೇಬರಿಗೆ ಹೆಚ್ಚು ಬೆಂಬಲ ಕೊಟ್ಟು ನಾವು ಯಾವುದೇ ರೀತಿಯಿಂದ ಅವ್ರ ಹೆಂಗೆ ಪ್ರಾಣ ಕೊಡ್ತಾರೆ ಅಂತಾರೆ, ಅವ್ರು ನಾವು ಅವ್ರ ಪರವಾಗಿ ನಮ್ಮ ಪ್ರಾಣನ ಕೊಡ್ತೀವಿ ಅಂತ ತಿಳ್ಕೊಂಕಟ ನಾವು ಕೈ ಎತ್ತಿ ಹೇಳ್ತೀವಿ. ಇದಕ್ಕಿಂತ ಹೆಚ್ಚಿಂದ ಯಾವುದೂ ಹೇಳಂಗಿಲ್ಲ. ಅದಕ್ಕೆ ಜನರಿನ ಎಚ್ಚರ ಆಗ್ಬೇಕು, ಎಮ್ ಎಲ್ ಎ ಎಂ ಪಿಗಳಿಗೆ ಪಾಠ ಕಲಿಸಬೇಕು, ಇದ್ರ ಜನರಿಗೆ ಒಳ್ಳೇದಾಗಲಿ ಅಂತ ಅನ್ನುವಂಥದ್ದು.
ಆಯ್ತು ಆಯ್ತು,
ಅದಕ್ಕೆ ನಮಸ್ಕಾರ.
ಧನ್ಯವಾದಗಳು ನಿಮ್ಗೆ. ಕಟ್ಟ ಕರ್ದು.